Serial ತುಂಬ ಖುಷಿಯಾಗಿ ಮಾಡ್ತಾಯಿದ್ದೀನಿ. ನನ್ನ ಕ್ಯಾರೆಕ್ಟರ್ ನನಗೆ ಪರ್ಸ್ನಲಾಗಿ ಸಿಕ್ಕಾಪಟ್ಟೆ ಇಷ್ಟ. ಅಂದರೆ ಯಾಕೆ ಅಂದರೆ ನಾನು ಆ್ಯಕ್ಚುಲಿ ಅಷ್ಟೊಂದು ಎಕ್ಸ್ಟ್ರೋವರ್ಟ್ ಅಲ್ಲ, ಇಂಟ್ರೋವರ್ಟು. ಸೊ ಇಲ್ಲಿ ಆ್ಯಕ್ಟ್ ಮಾಡ್ತಾ ಇರೋದು ಹೆಂಗೆ ಅಂದರೆ, ಯಾರೇ ಹೊಸಬ್ರು ಬರಲಿ ಅಂದರೆ ಹಿಂದೆ ಮುಂದೆ ನೋಡದೆ ಆರಾಮಾಗಿ ಮಾತಾಡ್ಸ್ಕೊಂಡು ಹೋಗೋ ಕ್ಯಾರೆಕ್ಟ್ರು ಮೀನಾ. ಸೊ ನಾ ಒರಿಜಿನಲ್ ಆಗಿ ಮೇಘ ಆಗಿ ನಾನು ಸಿಕ್ಕಾಪಟ್ಟೆ ಯೋಚನೆ ಮಾಡ್ತೀನಿ, ಅಯ್ಯೋ ಹಂಗಂದ್ರೆ ಏನು ಅನ್ಕೊಂಬಿಡ್ತಾರೋ ಅಂತ ಸಿಕ್ಕಾಪಟ್ಟೆ ಯೋಚನೆ ಮಾಡೋಳು ನಾನು. ಆದರೆ ಮೀನಾ ಹಾಗಲ್ಲ, ಬಟ್ ಎಂಜಾಯ್ ಮಾಡ್ತೀನಿ, ಹೀಗಿದ್ರೆ ಚೆನ್ನಾಗಿರುತ್ತಲ್ವಾ ಅಂದ್ಬಿಟ್ಟು ಸ್ವಲ್ಪ ಈಗ ಓಪನ್ ಅಪ್ ಆಗ್ತಾಯಿದ್ದೀನಿ ನನ್ನ ರಿಯಲ್ ಲೈಫಲ್ಲೂ.
ಓಕೆ, ನಂದಗೋಕುಲ ಧಾರಾವಾಹಿಯಲ್ಲಿ ನೀವೀಗ ಬೇರೆ ಸೀರಿಯಲ್ ಅಲ್ಲೂ ಕೂಡ ಮಾಡಿದ್ದೀರಿ. ಸೊ ಅದು ಇದು ಏನ್ ಡಿಫ್ರೆನ್ಸ್ ಅನ್ನಿಸ್ತು?
ಸಿಕ್ಕಾಪಟ್ಟೆ ಡಿಫ್ರೆಂಟ್ ಇದೆ. ಅಂದರೆ ಎಲ್ಲ ನಾನು ಸುಮಾರು ಪಾತ್ರಗಳಲ್ಲಿ ಒಂಚೂರು ಏನಾದ್ರು ಯಾರಾದರೂ ಬೈದರೆ ಅಳೋದು, ಇಲ್ಲ ನೋವು ಮಾಡ್ಕೊಳ್ಳೋದು, ಏನು ಮಾತಾಡದೇ ಇರೋ ಹೆಣ್ಮಕ್ಳ ಥರ ಕ್ಯಾರೆಕ್ಟರ್ಸ್ ಜಾಸ್ತಿ ಮಾಡಿರೋದು. ಇದ್ರಲ್ಲಿ ಏನಿಲ್ಲ, ಬೈತೀರಾ, ಸರಿ, ನೆಕ್ಸ್ಟ್ ಡೇ ನಾನೇ ಸರಿ ಹೋಗೋದು, ನಾನೇ ಮೇಲೆ ಬಿದ್ದು ಮಾತಾಡ್ಸ್ಕೊಂಡು ಹೋಗೋದು. ಆ ಥರ ಮಾವ ಎಷ್ಟೇ ನನಗೆ ಇಂಡೈರೆಕ್ಟಾಗಿ ಅಂದರೆ ಟಾಂಗ್ ಕೊಟ್ರು ಮಾವನ ರೇಗಿಸ್ಕೊಂಡು ಆರಾಮಾಗಿ ಅವ್ರ ಹಿಂದಿಂದೇ ಮಾತಾಡಿಸ್ಕೊಂಡು, ಅವ್ರು ಏನಾದರೂ ಅನ್ಲಿ, ನನಗೆ ಬೈದರೂ ಪರವಾಗಿಲ್ಲ ಅಂತ ಅವ್ರ ಹಿಂದೆನೇ ಹೋಗ್ತೀನಲ್ಲ, ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ ನನಗೆ.
ಓಕೆ, ಈ ಧಾರಾವಾಹಿಯಲ್ಲಿ ನೀವ್ ಏನನ್ನ ಕಲಿತಿದ್ದೀರಾ ಅಥವಾ ಪರ್ಸನಲ್ ಆಗಿ ಹೇಗೆ ಇವಾಲ್ವ್ ಆಗಿದ್ದೀರಾ, ಏನ್ ಅನ್ಸುತ್ತೆ?
ಕಲಿಯೋದಕ್ಕೆ ಸುಮಾರು ವಿಷಯಗಳಿದೆ. ಮೀನಾ ಯಾವ ವಿಷಯದಲ್ಲೂ ಅಂದರೆ ಸೋಲನ್ನು ಒಪ್ಕೊಳ್ಳೋಳಲ್ಲ ಒಂದು. ಅದನ್ನು ನಾನು ಪರ್ಸ್ನಲಾಗಿ ತೊಗೊಂಡಿದ್ದೀನಿ. ಹೌದಲ್ಲ, ಯಾರು ಬೇಜಾರು ಮಾಡಿದ್ರೆ ನಾನು ಯಾಕೆ ಪರ್ಸ್ನಲಾಗಿ ತೊಗೊಬೋದು? ಒಂದು ನಿಮಿಷ ಯೋಚನೆ ಮಾಡೋದಾಗಿರ್ಬೋದು, ಇದೇ ವಿಷಯಕ್ಕೆ ಬೈದಿದ್ದಾರೆ, ಅವ್ರು ಈ ಥರನೂ ಥಿಂಕ್ ಮಾಡಿರ್ಬೋದು, ಸರಿ ಅದನ್ನು ಕಲಿಯೋಣ, ನೆಕ್ಸ್ಟ್ ಅದನ್ನೇ ವಿಷಯ ನನಗೆ ಬೈದ್ರಲ್ಲ ಅಂತ ನಾನು ಸುಮ್ಮನಾಗೋದ್ರೆ ಕಲಿಯೋಕ್ಕೂ ಆಗಲ್ಲ, ಮತ್ತು ಅವ್ರ ಮೇಲೆ ಮುಖ ಕೊಟ್ಟು ಮಾತಾಡೋಕ್ಕೂ ಆಗಲ್ಲ. ಸೊ ಮೀನಾ ಹಾಗಲ್ಲ, ಕಲ್ತ್ಕೊಂಡು ನೆಕ್ಸ್ಟ್ ಅವ್ರನ್ನೇ ಮಾತಾಡ್ಸ್ಕೊಂಡು ಹೋಗೋದು, ಅದು ಕಲಿತಾ ಹೋಗ್ತಿದ್ದೀನಿ.